ನಮಸ್ತೆ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನ್ರಿ? ನಾನು ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ದಿನದ ರೂಟೀನ ಶುರು ಮಾಡೋಣ ಅಂತ. ಮಗಳು ಶಾಲೆಗೆ ಹೋಗಳ್ರಿ, ಶನಿವಾರ ಇವತ್ತು. ಸೊ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು, ಲಗುಟನೆ ಹೋದ್ರಿ ಇವತ್ತು. ನಾಷ್ಟ ಒಲ್ಲೆ ಅಂತಂದ್ರೆ ಅವರು. ಹಾಗಾಗಿ ಇವತ್ತು ನನಗಂತೂ ಒಂಥರ ಚಕ್ಕರ್ ಬಂದಂಗೆ ಆಕತ್ತದ್ರಿ, ಹಶುನು ಕೂಡ ಆಗೈತಿ. ಲಗುಟ್ ಎದಿರ್ತೀವಲ್ಲ, ಹಾಗಾಗಿ ಅವರು ನಾಷ್ಟ ಮಾಡಿದ್ರೆ ನಮ್ಗೆ ಸಮಾಧಾನ. ನಾಷ್ಟಾಗನ ಚಾಯಿಂದಲೇ ಆಗ್ಬಿಡ್ತು, ಒಂಬತ್ತುವರೆ ಒಳಗೆ ನಾಷ್ಟ ಚಾ ಆಗ್ಬಿಡ್ತು ನಮ್ಮದು. ಯಜಮಾನ್ರು ಒಲ್ಲೆ ಅಂತಂದ್ರೆ ಸ್ವಲ್ಪ ಸಡ್ಡ ಮುಡ್ಡ ಮಾಡ್ಕೊಂಡು ಕುಂದಿರ್ತೀನಿ. ಬರೀ ಚಹಾ ಮಾಡಿಕೊಟ್ಟಿನಿ, ಅವ್ರು ಹೋದರು. ಮಗಳಿಗೆ ಹನ್ನೊಂದುವರೆ ಹನ್ನೆರಡಕ್ಕೆ ಬರ್ತಾಳ್ರಿ. ಸೊ ಮಗನಿಗೆ ಇವತ್ತು ಸಾಲಿಗೆ ಕಳಿಸಿಲ್ಲ, ಯಾಕಂತೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನಾವು ಅವನಿಗೆ ಕಾಲಿಗೆ ಇಂಜೆಕ್ಷನ್ ಮಾಡ್ಸೊಂಬಂಡೀವಿ ಪಿಲ್ಲುಗ. ಹಾಗಾಗಿ ಒಂದು ಸ್ವಲ್ಪ ಪೇನ್ ಐತೆ ಅವನಿಗೆ, ಜಾಸ್ತಿ ನಡ್ಯಕ್ಕೆ ಬರಲಾಗೈತಿ. ಬೆಳಗ್ಗೆ ಆ ಇಲ್ಲ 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 ಬೆಳಗ್ಗೆ ಸ್ವಲ್ಪ ಬರ್ಪಿಂದ ಇದು ಮಾಡೀವ್ರಿ, ಬರ್ಪ್ ತಿಕ್ಕೀವಿ. ಮತ್ತು ತಂಬಲ ಅರ್ಬಿನೂ ಕಟ್ಟಿದ್ದೆ ನಾನು, ತಂಬಲ ಅರ್ಬಿ ಕಟ್ಟಿದ್ದೆ ನೋಡಿರಿ. ನಿನ್ನೆ ಇಂಜೆಕ್ಷನ್ ಮಾಡ್ಸೊಂಬಂದು ಕೊಟ್ಟೆನ, ಸ್ವಲ್ಪ ಇದನ್ನು ಒದ್ದೆ ಮಾಡಿ ಕಟ್ಟಿದ್ದೆ. ಬಾವು ಅಂತಂದ್ರೆ ಸ್ವಲ್ಪ ಕಮ್ಮಿ ಆಗೈತೆ ರೀ ಇವತ್ತು. ಸ್ವಲ್ಪ ಬ್ಯಾನ್ ಐತೆ ಅವನಿಗೆ, ಅಡ್ಡಾಡಕ್ಕೆ ಬರಲಾಗೈತೆ ಅನ್ನತನ. ಹಾಗಾಗಿ ಹೋಗು ಸೊಗಸಿಲ್ರಿ, ಊರಿನೇ ಬಂದಿದ್ವು, ಬ್ಯಾಡ ಬಿಡು ಅಂತಂದ್ರೆ ಯಜಮಾನ್ರು. ನನಗೂ ಮನ್ಸು ಇದ್ದಿದ್ದಿಲ್ಲ ರೀ ಕಳ್ಸಾಕ. ಇವತ್ತು ಶನಿವಾರ ಅಂದ್ರೆ ಬರೀ ಬುತ್ತಿ ಕಟ್ಕೊಂಡು ಹೋಗೋದಿತ್ತು ರೀ ಪಿಲ್ಲೊಂದು. ಇವತ್ತೇನು ಅಭ್ಯಾಸ ಇರಂಗಿಲ್ಲ, ಶನಿವಾರ ಬರೀ ಆ್ಯಕ್ಟಿವಿಟೀಸ್ ಮಾಡಿಸ್ತಾರಂತೆ ಶಾಲೆಯೊಳಗೆ. ಸೊ ಹಾಗಾಗಿ ಇರಲಿ ಬಿಡ ಅಂತೇಳಿ ಬಿಡಿಸಿವಿ ನೋಡ್ರಿ. ಅವ್ನು ಭಾಳ ಬ್ಯಾನ್ ಐತಿನ ಕಾಲು. ಲೋಪು ಬಾನ್ ಐತಲ್ಲ, ಏ ಕಣ್ಣಾಗ ಮಾಡ್ಬಿಡ್ದೆ, ಇಲ್ಲಿ ನೋಡು, ಈ ಕಡೆ ನೋಡು. ಅಗೋಪನ್ ಮಾಡತ್ನ್ಯಾಗ ರೀ ಚಂತನ ಕುಂದರ್ತಿರ್ತಾನ, ಸಿಟ್ಟು ಬರ್ತೈತಿ ಹುಡುಗರ ಮ್ಯಾಗ. ಸ್ವಲ್ಪ ಏನಾದ್ರೂ ಆರಾಮಿಲ್ಲ ಅಂತ ಮುಕ್ಕೊಂದು ಅಂದ್ರೆ ಯವ್ವ, ಎಷ್ಟ್ಯಾಕೆ ಮನ್ಯಾಗ ಕಿಡಿಗೇಡ್ತನ ಮಾಡಲಿ, ಎಷ್ಟ್ಯಾಕೆ ಮನ್ಯಾಗ ದಗದ ಹೆಚ್ಚಿಗೆ ಹಚ್ಚಲಿ, ಹುಡುಗರು ಆಟ ಆಡ್ಕೊತಿದ್ರು ಸಾಕು ನಂಗೆ. ಆಗತ್ತೆ ನೋಡ್ರಿ, ಆಗತ್ತೆ ನೋಡ್ರಿ. ಗುಂಡಪ್ಪ ನಾಷ್ಟಕ್ಕೆ ಏನು ಮಾಡಪ್ಪ ಈಗ?
ಪೋಹೆ.
ಹಾಂ ಆ ಪೋವೆ ಪೋವೆ ಒಂದು, ಸುಸುಲ ಒಂದು ಫೇವ್ರೇಟ್ ಅವನಿಗೆ, ಹೌದಿಲ್ಲಪ್ಪು?
ಪೋಹೆ. ಪೋಹೆ.
ಮತ್ತೇನು ಫೇವ್ರೇಟ್?
ಅವಿ ಕೇಳಿಲ್ಲ.
ಅವಿ ಕೇಳಿಲ್ಲ ಸುಸ್ಲ. ಅವಿ ಅಂದ್ರೆ ಯಾರು?
ಶಾರಮ್ಮ.
ಶಾರಮ್ಮಗ ಅವಿ ಅಂತನ್ರಿ ಅವ. ಈ ಕಡೆ ಭಾಷೆದೊಳಗೆ ಅವಿ ಅಂದ್ರೆ ಅಜ್ಜಿ ಅಂದಂಗ. ಅವಿ ಕೇಳಿಲ್ಲ ಸುಸ್ಲ ಅಂತ್ರಿ, ಶಾರಮ್ ಮಾಡಿದ ಸುಸ್ಲ ಅಂತ. ಹ್ಞೂ ಶಾರಮ್ ಬಂದ್ಲಂದ್ರೆ ಮಾಡ್ಕೊಡ್ತಾಳ ಅಪ್ಪು. ಹ್ಞೂ ಅವನಿಗೀಗ ಅವಲಕ್ಕಿ ಬೇಕಂತ್ರಿ ಅವನಿಗೆ. ಇಬ್ಬರಿಗೆ ಹಶುವಾಗೈತಿ, ಚಹಾ ಕುಡಿದ್ವಿ, ಅದೇನು ದಕ್ಕಂಗಿಲ್ಲ ನಮಗ. ಅದಕ್ಕಂತ ಯಜಮಾನ್ರು ಏನು ಮಾಡ್ತಾರೆ, ಅವ್ರು ನಾಷ್ಟ ಮಾಡಿಬಿಡ್ತಾರೆ. ಫ್ರೆಂಡ್ಸ್ ಜೊತೆಗೆ ಏನಾದ್ರು ಕೆಲ್ಸದ ಮ್ಯಾಗ ಹೋಗಿದ್ರಂದ್ರೆ ಮಾಡಿಬಿಡ್ತಾರೆ ಅವರು. ನಾವಿದ್ರೆ ಮನ್ಯಾಗ ಹಂಗೆ ಕುಂಡಿರ್ತೀವಿ. ಸೊ ಇವಾಗ ಮಗ ದಿನ ಲೇಟ್ ಐತ್ರಿ ಬರೋದು, ಹಾಗಾಗಿ ನಾವು ಇಷ್ಟು ಮಾಡ್ಕೊಂಡು ಆಕಿ ಒಂದು ಸ್ವಲ್ಪ ತೆಗೆದು ಇಟ್ನಿ ಅಂದ್ರೆ ಆಗುತ್ತಾ. ಮತ್ತು ನಂದು ಗುಳಿಗೆ ಅದಾವು, ಪಿಲ್ಲೆಗನು ಈಗ ಊರಿಗೆ ಗುಳಿಗೆ ಕೊಡ್ಬೇಕ್ರಿ ಅವನಿಗೆ. ಸ್ವಲ್ಪ ಮೈ ನೀನು ಬೆಚ್ಚಗಾಗಿತ್ತು, ಇವತ್ತೊಂದು ದಿನ ಹಾಕಿದ್ರೆ ಪೇನನ್ನು ಕಡಿಮೆ ಆದಂಗೆ ಅನ್ನಿಸ್ತದೆ ಅಂತೇಳಿ ಈಗ ಅವಲಕ್ಕಿ ಮಾಡ್ತೀನಿ ರೀ ನಾಷ್ಟಕ್ಕೆ. ಅವಲಕ್ಕಿ ಮಾಡಿ ನೋಡ್ರಿ, ನಾನು ಒಂದು ಸ್ವಲ್ಪ ಹಾಕ್ಕೊಂಡಿನಿ, ಪಿಲ್ಲುಗೂ ಹಾಕಿ ಕೊಡ್ತೀನಿ, ಅವನು ನಾಷ್ಟ ಮಾಡತ್ತಾನ ಸದ್ಯಕ್ಕೆ. ನಮ್ಮ ಮನ್ಯಾಗಂತೂ ಅವಲಕ್ಕಿ ನೋಡ್ರಿ. ನಿಮ್ಮ ಮನೆಗೆ ಏನು ನಾಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಪ್ಪ ಫ್ರೆಂಡ್ಸ.
ಎಲ್ಲ ಹುಡುಗರು ಔಷಧ ಗುಳಿಗೆ ತೊಗೊಳ ಕಿರಿಕಿರಿ ಮಾಡಿ ಹತ್ತು ಕರೆದು ಮಾಡ್ತಾವ. ನನ್ನ ಮಗನಿಗೆ ಒಟ್ಟು ಔಷಧಿ ಗುಳಿಗೆ ಅಂದ್ರೆ ಭಾರಿ ಖುಷಿ, ಹೌದಿಲ್ಲಪ್ಪ? ಕರ ಕರ ತಿಂದ್ಬಿಡ್ತೇನೆ ರೀ ಗುಳಿಗೆ, ನಮ್ದ ಮೈ ಜುಮ್ ಅನ್ನತ್ತ. ಈ ಥರ ಕಲರ್ ಬೆಡ್ಶೀಟ ಒಟ್ಟೆ ನಂಗೆ ಇಷ್ಟ ಆಗಲ್ರಿ. ಬಟ್ ಅವಾಗ ಇವ್ರ ಮಕ್ಳು ಸಂಬಂಧ ತೊಗೊಂಡಿದ್ದೆ. ಇದ್ರೊಳಗೆಲ್ಲ ಈ ಥರ ಕಾರ್ಟೂನ್ ಕಾರ್ಟೂನ್ ಅದ ನೋಡ್ರಿ. ಹಳೆ ಮನೆಗಿದ್ದಾಗ ತೊಗೊಂಡಿದ್ದೆ ಇದನ್ನು ನಾನು, ಒಂದು ಆಲ್ರೆಡಿ ಯೂಸ್ ಮಾಡಿದ್ದೀವಿ. ಸೊ ಇನ್ನೊಂದು ಏನೈತಿ ಪಿಲ್ಯನ್ ಸಂಬಂಧ ಹಾಕಿ ನೋಡ್ರಿ ಇದನ್ನು ನಾನು, ಹೌದಿಲ್ಲಪ್ಪ? ಒಂದು ನಾಷ್ಟ ಆಯ್ತು ರೀ. ಈಗ ಸ್ವಲ್ಪ ಗ್ಯಾಸ್ ಕಟ್ಟಿ ಒರೆಸ್ಕೊಂಡೆ ಮತ್ತೊಮ್ಮೆ. ಅದು ಸ್ವಲ್ಪ ಚಾಪಿಂಗ್ ಮಣಿನ ಹೊಲ್ಸಾಗೈತೆ ರೀ, ಅದಕ್ಕಂತೇಳಿ ತಿಕ್ಕಕ್ಕೆ ತೊಗೋತೀನಿ ತೊಗೊಳತ್ತೀನಿ ರೀ ಅದನ್ನು. ಕೂಸಿ ಕಾಲು ಬ್ಯಾನ್ ಆಗ್ಯದ್ರಿ ಪಾಪ. ಅಪ್ಪು ಯಾಕ? ಏ ಗುಂಡಪ್ಪ ಕುಡ್ತಲ್ಲ ಶೂಕರಲ್ಲ ಸೌಕಸ ಒಂದು ಸೌನು ಉಲ್ಟಾ ಸಲ್ಟ ಓಡ್ಯಾಡ್ತಿದ್ದಿಂದ್ರಿ ದಕ್ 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 ಅಂತೇಳಿ ಜೀವ ಅಲ್ಲಾಡ್ದಂಗೆ ಆಕತ್ತದ್ರಿ. ಇನ್ನೊಂದು ಮಕ್ಳು ಎಷ್ಟು ಇನ್ನೋಸೆಂಟ್ ಇರ್ತಾರಂದ್ರೆ ನಾವು ಜಾಸ್ತಿ ಪ್ರೀತಿ ಮಾಡಿದ್ವಿ ಅಂದ್ರೆ ಹೆಚ್ಚಿಗೆ ನೋವಾದಂಗೆ ಇದು ಮಾಡ್ತಾರೆ ರೀ ಫ್ರೆಂಡ್ಸ. ಒಮ್ಮೊಮ್ಮೆ ನಾ ಏನು ಮಾಡ್ತೀನಂದ್ರೆ ಏನಾಗಲ್ಲಪ್ಪು ಕಮ್ಮ ಆತದಂತ ಹಿಂಗೆ ಆತಂದ್ರೆ ಒಂಥರ ಗಟ್ಟಿ ಆದಂಗೆ ಆಕನ್ರಿ. ಈಗ ನಿನ್ನೆಯಿಂದ ನನಗೆ ಜೀವ ಅಲ್ಲಾಡಕತ್ತೈತಿ, ಹಂಗಾಗಿ ಯಪ್ಪ ಯಪ್ಪ ಮಾಡತ್ತೀನಿ. ಫುಲ್ ಮೆತ್ತಗದಂಗೆ ಆಗ್ಬಿಟ್ಟೇನ್ರಿ ನನ್ನ ಮಗ. ಸ್ನೇಹ ಬಂದ್ರೆ ಸ್ವಲ್ಪ ಮತ್ತೆ ಆ್ಯಕ್ಟಿವ್ ಆಗ್ತಾನೆ ನೋಡ್ರಿ. ಇವಾಗ ನೀರಲ್ಲೆಲ್ಲ ನಿಂತವ್ರಿ. ಇವತ್ತು ಮಳೆ ಹೊರಪಾಗೈತೆ ನೋಡ್ರಿ. ನಿನ್ನೇನೋ ಸ್ವಲ್ಪ ಮುಂಜಾನೆ ಒಂದು ಎರಡು ತಾಸು ಹನಿ ಹನಿ ಉದ್ರಿತ್ರಿ, ಅದಾದ್ಮೇಲೆ ಚಂತನೇ ಇಲ್ರಿ. ಸ್ವಲ್ಪ ಹಿಂಗೆ ತೆರೆದು ಬಿಸಿಲು ಬೀಳೋದು ಮತ್ತು ಮಾಡ ಹಿಂಗೆ ಆಗೈತಿ, ಗಾಳಿ ಭಾಳ ಐತೆ. ಇವತ್ತು ಸ್ವಲ್ಪ ಬಿಸಿಲು ಬೀಳುವಂಥ ಪೊಸಿಷನ್ ಕಾಣತ್ತದ್ರಿ, ಮಳೆ ಇಲ್ಲ. ಹಿಂಗೆ ಇದ್ರೆ ಅರಿವಿ ಒಣಗ್ಕೋಬೋದು ರೀ. ಸೊ ಇವಾಗ ಶ್ರಾವಣ ಬರಾಕತ್ತದ, ಎಲ್ಲಾರ್ದು ಹಾಸಿಗೆ ಹಂಚಟಿ ಒಗ್ಯಾಣ ಇದ್ದೇ ಇರ್ತಾವೆ ನೋಡ್ರಿ, ಬಾಂಡೆ ಕಿಂಡೆ ಎಲ್ಲ. ಈಗ ಇದು ಕುರ್ಚಿ ಆದ್ಮ್ಯಾಗ ಕುಂದ್ರಪ್ಪ ಅನ್ನೆ ಒಲ್ಲೆ ಅಂತಂದ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಬಾಂಡೆಗಳೆಲ್ಲ ತೊಗೊಂಡು ಕೂತೀನಿ ರೀ, ಪಟ ಪಟ ಬಾಂಡೆ ತಿಕ್ಕೊಂಬಿಡ್ತೀನಿ. ಇನ್ನೊಂದು ಇದು ಬುಟ್ಟಿ ಒಳಗೆ ನೀರು ಇರ್ತಿದ್ದು ನೋಡ್ರಿ, ಅವು ಮಳೀಲಿ ಸ್ವಲ್ಪ ರಾಡ್ ರಾಡ್ದಂಗೆ ಆಗೈತಿ, ಅದಕ್ಕೆ ಈಗ ಅದು ಬುಟ್ಟಿ ತೊಳಿಬೇಕು. ಆಮೇಲೆ ಏನೈತಿ ಇಲ್ಲಿ ಇದು ಹೊಸ ಮನ್ಯಾಗ ಬಣ್ಣ ಹಚ್ಚಕ್ಕೆ ಮೊನ್ನೆ ಬಂದಿದ್ರು ನೋಡ್ರಿ, ಅವ್ರ ಕಡೆಯಿಂದ ಒಂದು ಇಸ್ಕೊಂಡೀನಿ. ಇನ್ನೂ ಎರಡು ಬಕೆಟ್ ಇದ್ದು ಅಲ್ಲಿ ಹೊಳ್ಳಿ ಅಲ್ಲೇ ಇಡ್ರಿ, ನಾಳೆಗೆ ನಾ ಬರೋಣ ತೊಗೊಂಡು ಹೋಗ್ತೀನಂತ ಇದ್ದೆ. ಹೊಸ ಮನ್ಯಾಗ ಇಟ್ಟಾರ ಏನು ಮಾಡ್ಯಾರ, ನಾನು ಹೊಳ್ಳಿ ಹೋಗೇ ಇಲ್ರಿ ಫ್ರೆಂಡ್ಸ. ನೋಡ್ಬೇಕು ಇವತ್ತು ಹೋಗೋದಾದ್ರೆ ಹೋಗ್ಬೇಕಂತ ಅಂದ್ಕೊಂಡೀನಿ. ಪಟ ಪಟ ಕೆಲಸ ಅಂತೂ ಮಾಡ್ಕೋತೀನಿ. ಸೊ ಇದು ಹೊರಗಿಂದೆಲ್ಲ ಈ ಥರ ಕ್ಲೀನಾಗಿ ಸ್ವಚ್ಛ ಮಾಡಿ ನೋಡ್ರಿ, ಬ್ರೇಷಸ್ ತಿಕ್ಕಿ. ಇದು ಟೋಪನ ಬರಲಿಲ್ಲ ರೀ ಒಟ್ಟೆ, ಎಷ್ಟು ಎಕರ್ಲಾಡಿದೆ ಮ್ಯಾಗ ಟೋಪನ ಬರಲಿಲ್ಲ. ಅವ್ರು ಏನು ಮಾಡ್ಯಾರ ಯೂಸ್ ಮಾಡಿ ಸ್ವಲ್ಪ ಹೈಟ್ ಇತ್ತಂದ್ರೆ ಇದ್ರ ಮ್ಯಾಲೆ ನಿಂತು ಕಲರ್ ಹಚ್ಚಾರ ನೋಡ್ರಿ, ಹಂಗಾಗಿ ಫುಲ್ ಲಾಕ್ ಆದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಸ್ವಲ್ಪ ಇಲ್ಲಿ ಈ ಕಡೆ ಕ್ರಾಸ್ ಆದಂಗೆ ಆಗೈತೆ ಅದು ಪ್ಲಾಸ್ಟಿಕ್ದೆಲ್ಲ ಸ್ವಲ್ಪ ಅವು ಹಿಗ್ಗಿದಂಗೆ ಆಗೈತಿ. ಅಷ್ಟು ಎಕ್ಕರ್ಲಾಡಿ ಜಿಟ್ಟಿ ಕಾಲು ಕೊಟ್ಟು ಟೊಪ್ಪನ್ ತೆಗ್ದು ನೋಡ್ರಿ ಅದನ್ನು. ನಮ್ಮ ಮನೆಯವ್ರಿಗೆ ಹೇಳಿದ್ರು ಅವ್ರು ಇಷ್ಟೆಲ್ಲ ಎಕ್ಕರ್ಲ ಆಡ್ತಾ ಇದ್ದಿಲ್ಲ ರೀ, ಏ ಹೋಲ್ ಬಿಡ ಕಡೆ ತೊಗೊಂಡು ಏನು ಮಾಡ್ತೀವಿ ಬೀಟ ಕಡೆ ಅಂತಾರೆ ಅವರು. ಏನೋ ಇದ್ರ ಬಕೆಟ್ ಐತೆ ನೋಡ್ರಿ, ಏನಾದರೂ ಥಿಂಗ್ಸ್ಗಳ್ನ ಹಾಕಿಡ್ಬೋದು, ಏನೋ ಒಟ್ಟು ಯೂಸ್ ಆಗ್ಬೋದನ ಅಂತೇಳಿ ತೊಗೊಂಬಂದೀನಿ. ಬಟ್ ಇನ್ನೂ ಎರಡು ಇದ್ದೂ ಒಳ ತರ್ತೀನಿ ರೀ ಫ್ರೆಂಡ್ಸ, ಎದಕ್ಕಾದ್ರೂ ಯೂಸ್ ಆಗ್ತಾವಂತ ಅಷ್ಟೇ. ಹೊಸವು ಅದಾವ ನೋಡ್ರಿ ಮೇನಾಗಿ. ಸೊ ಇವಾಗ ಏನೈತಿ ಇಷ್ಟೆಲ್ಲ ಬಾಂಡೆಗಳು ತಿಕ್ಬಿಡ್ತೀನಿ ರೀ. ನಾನು ಸ್ವಲ್ಪ ಬಾಂಡೆ ಮಾಡ್ದೆ ಭಾಳ ರೀ, ಯಾವಾಗಲೂ ಮದ್ವೆಕಿನ್ನ ಮುಂಚೆಕಿಂದನೂ ರೂಢಿ ನನಗೆ. ನಂದು ನಮ್ಮವ್ವ ಅಂತ ಏನು ಚಟ ಏ ಕೈ ಒಂದು ಸರಿ ಮುಟ್ಟಿಬಿಟ್ರೆ ಆತು, ಒಂದು ಸರಿ ಕೈಲಿ ಮುಟ್ಟಿ ಯೂಸ್ ಮಾಡಿದ್ರೆ ಮತ್ತೆ ಅದನ್ನು ತಿಕ್ಕಕ್ಕೆ ಹಾಕ್ಬಿಡೋದು ಅಂತೇಳಿ. ನಾ ತಿಕ್ಕಕ್ಕೂ ಬೇಸರ ಮಾಡ್ಕೊಳಂಗಿಲ್ಲ, ಯಾರಾದರೂ ಬಂದ್ರೂ ಅವ್ರಿಗೆ ನನಗೆ ಬಾಂಡೆ ಗಿಂಡೆ ತಿಕ್ಕಕ್ಕೆ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ನಾನು ಎಲ್ಲನೂ ಭಾಳ ಜಮಾ ಮಾಡಿಬಿಡ್ತೀನಿ ಬಾಂಡೆಗಳ್ನ, ನನಗೆ ಬ್ಯಾಸರ ಇರ್ಲಾರ್ದಂಗೆ ನಾ ತಿಕ್ತೀನಿ. ಯಾರಾದರೂ ಬಂದವ್ರಿಗೆ ಬೇಸರ ಆಗುತ್ತನಪ್ಪ ಭಾಳ ಅನ್ಕೋತಾರನ ಅಂತಗೆ ನಾ ಅನ್ಕೋತೀನಿ. ಸ್ಪೆಷಲಿ ನಮ್ಮ ತವ್ರ ಮನೆ ಕಡೆಲ್ದವ್ರು ಬಂದ್ರೆ ಅವ್ರು ಏನಂದ್ರೆ ಏನೇ ಇದು ಮಾಡ್ಕೊಳಕ್ಕೆ ಹೋಗಲ್ರಿ ಫ್ರೆಂಡ್ಸ. ನಾನು ಆದ್ರೆ ಅಷ್ಟೇ ನಮ್ಮ ಊರಿಗೆ ಹೋತಂದ್ರೆ ನಾವು ಒಟ್ಟು ಅದೊಂಥರ ಬೇರೆ ಇರ್ತೈತಿ. ಆದ್ರೆ ನಮ್ಮ ನಾದಿಂದ ಇರೋದು ಬಂದ್ರೆ ನೀವು ನೋಡ್ದಂಗೆ ಬಾಂಡೆ ಗಿಂಡೆ ಅವ್ರಿಗೇನು ಹಚ್ಚಕ್ಕೆ ಹೋಗಂಗಿಲ್ಲ. ಸೊ ಅವರು ಎರಡು ದಿನ ತವ್ರ ಮನೆಗೆ ಬಂದಿರ್ತಾರಲ್ಲ ಅದಕ್ಕಂತೇಳಿ, ಮತ್ತು ಅವ್ರೂ ಮಾಡುವಂಥ ಇಂಟ್ರೆಸ್ಟ್ ಕೂಡ ಮಾಡೋಕೆ ಹೋಗಂಗಿಲ್ಲ. ಸೊ ಹಾಗಾಗಿ ನಂದು ನಾನೇ ಮಾಡ್ಕೋತೀನಿ ನೋಡ್ರಿ, ಅಡುಗೆಯಿಂದ ಹಿಡ್ಕೊಂಡೆಲ್ಲ ಬಾಂಡೆ ಯಾವಾಗೇನ ಎಲ್ಲನೂ ಆಗಲ್ಲಕ್ಕ. ಸೊ ಹಚ್ಚಕ್ಕೆ ಹೋಗಂಗಿಲ್ಲ ನಾನು. ಹಾಗಾಗಿ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಮನೇದು ನಮಗೆ ವೈನ್ ಆಗ್ತೈತಿ, ಇನ್ನೊಬ್ರಿಗೆ ಅಷ್ಟೊಂದೇನು ವೈನ್ ಆಗಂಗಿಲ್ಲ. ಹಾಗಾಗಿ ಸೊ ಇವಾಗ ಏನೈತಿ ನನಗೆ ಬಾಂಡೆಗಳು ಎಷ್ಟಕ್ಕೊಂದು ನೀವು ಅನ್ಬೋದು ಒನ್ ಟೈಮಿಗೆ ಇಷ್ಟೇ ಬಾಂಡೆಗಳ್ರಿ ಅಂತೇಳಿ. ಕೆಲವು ಸಲ ಬಾ ಮಧ್ಯಾಹ್ನ ತಿಕ್ಕಂಗಿಲ್ಲ, ಕೆಲವು ಸಲ ಸಂಜೆ ಮಾಡಿ ಹೆಚ್ಚಿಗಾಗಿರ್ತಾವೆ, ಎಲ್ಲ ಕೂಡಿ ಒಂದು ಟೈಮ್ ತೊಗೊಂಡು ತಿಕ್ಬಿಡ್ತೀನಿ ನಾನು. ನನ್ನ ಚಟ ಅದೇ ಹೇಳ್ತೀನಲ್ಲಿ, ಸ್ವಲ್ಪ ಯೂಸ್ ಒಂದು ಸರಿ ಯೂಸ್ ಮಾಡಿದ್ರೆ ಆಯ್ತು ರೀ. ಇವೆಲ್ಲ ಗ್ಲಾಸ್ಗಳು ನೋಡ್ರಿ, ಇವು ಗ್ಲಾಸ್ಗಳು ಸ್ವಲ್ಪ ಜಿಗಿ ಜಿಗಿ ಆದಂಗೆ ಆಗ್ಯಾವ್ರಿ ಇವು ನೋಡ್ರಿ. ಈ ಥರ ಆದರೂ ನಾನು ಯೂಸ್ ಮಾಡೋಕೆ ಹೋಗಲ್ಲ ರೀ, ಒಂದು ಸರಿ ತಿಕ್ಕಿಟ್ಬಿಡ್ತೀನಿ. ಇದು ತಿಕ್ಕಿದ್ದೈತ್ರಿ, ಬಟ್ ಇದು ಯಾಕೋ ಈ ಥರ ಗಲೀಜಾದಂಗೆ ಅಂತ ಅನ್ಸಕತ್ತೈತಿ, ಅದಕ್ಕಂತೆ ಮತ್ತೊಂದು ಸರಿ ತಿಕ್ಕಿದ್ರೆ ಆತಂತೆ ತೊಗೊಂಡೀನಿ. ನಮ್ಮವ್ವ ಬೈದೇ ಬೈತಿರ್ತಾಳೆ ಹಂಗೆ ಬಂದ್ಲಂದ್ರೆ, ಏನು ಬ್ಯಾಸ್ರಿಲ್ಲಾರ್ದ ಭಾಂಡೆ ಮಾಡ್ತೀಯವ್ವ ನೀ ಅಂಥೇಳಿ. ಈಗ ಇದನ್ನು ಪೈಪ್ಲೆ ನೀರು ಬಿಟ್ಕೋತೀನಿ ರೀ. ಇದು ಟ್ರೈ ಇದ್ರ ತಳಗ ಇತ್ತು ರೀ, ಇದು ಫ್ರಿಜ್ಜಿನ ತಳಗ ಇಟ್ಟಿದ್ದೆ, ಅದು ಯೂಸನ್ನೇ ಹಾಕಿದ್ದಿಲ್ಲ ಅದಕ್ಕಂತೇಳಿ. ಸೊ ಇದಕ್ಕೆ ಈ ಥರ ಮಾಡಿದ್ದು ಮಸ್ತ್ ಆಗೈತೆ ನೋಡ್ರಿ, ನನಗಂತೂ ಭಾಳ ಹೆಲ್ಪ್ ಆಗೈತಿ ಇದು. ಹಿಂಗೆ ಪೈಪ್ಲಿಂದ ನೀರು ಬಿಟ್ಕೊಂಡು ಮೊದಲು ಅದನ್ನು ಬುಟ್ಟಿ ತೊಳ್ಕೊತೀನಿ ರೀ. ಅದು ಬ್ಲ್ಯಾಕ್ ಬುಟ್ಟಿ ಎಷ್ಟು ಯೂಸ್ ಆಗೈತೆ ನನಗೆ, ಅದು ಏನಾಗ್ಬಿಟ್ಟೈತಿ ಎಲ್ಲ ಸೀಳೈತೆ ನೋಡ್ರಿ. ಅದಕ್ಕಂತೇಳಿ ಇದನ್ನ ತೊಗೊಂಡು ಯೂಸ್ ಮಾಡತ್ತೀನಿ. ಇಲ್ಲಿದಿಲ್ಲಿ ಅನುಕೂಲ ಆಗತ್ತೆ ರೀ. ಇಲ್ಲಿ ಪೈಪ್ ಐತ್ಲ, ನೀರು ಜಗ್ಗನ ಬರ್ತಾವೆ, ಅದೇನು ಅರ್ಜೆನ್ ಆಗಲ್ಲ. ಸ್ವಲ್ಪ ಎಲ್ಲ ಭಾಂಡೆಗಳು ಇದಾಗ್ಯಾವ ರೀ, ಕಟ್ಟಿ ಕಟ್ಟಿ ಆದಂಗೆ ಆಗ್ಯಾವ. ಸ್ವಲ್ಪ ನೀರು ಬಿಟ್ರೆ ನೆನಿತಾವೆ. ಕರಿ ಪುಟ್ಟಿ ಒಂದಿಷ್ಟು ತೊಳ್ಕೊಂಡು ನೀರು ಬಿಟ್ಕೊಂಡು ಕೆಲಸಗಳು ಮಾಡ್ಕೊತೀನಿ ರೀಪ್ಪ.
ಇಲ್ಲಿ ನೋಡ್ರಪ್ಪ ಫ್ರೆಂಡ್ಸ, ಇದನ್ನ ತೊಳೆದಿನಿ ರೀ, ಕ್ಲೀನ್ ಮಾಡಿಕೊಂಡೆ ನೋಡ್ರಿ ಬಕೆಟನ್ನು. ಇನ್ನೊಂದು ಸರಿ ಸ್ವಚ್ಛಗೆ ಸಾಬೂನು ಪುಡಿ ಅದನ್ನೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಬೇಕ್ರಿ. ಕೈ ಚೂರು ಚೂರು ಅಂದಂಗೆ ಹಾಕತ್ತಾವ ಇಸಿ ಇದ್ರಲ್ಲೇ ಕಲರ್ಲೆ ಸುಣ್ಣೈತೆ ಏನೈತೆ ರೀ ಇದು. ಬಟ್ ಕೈ ಅಂತೂ ಒಂಥರ ಇದು ಆದಂಗೆ ಅಂತ ಅನ್ಸಕತ್ತಾವ್ರಿ, ಯಾಕಂದ್ರೆ ನಾನೇ ಕೈಲೇ ತಿಕ್ಕಿ ಮಾಡಿ ತೊಳೆದ್ನಲ್ಲ ಅದಕ್ಕಂತೇಳಿ. ಸೊ ಬಣ್ಣ ಹಚ್ಚೋರು ಬ್ರಷ್ಲೇ ಯೂಸ್ ಮಾಡ್ತಾರೆ ಏನು ಮಾಡ್ತಾರೆ ರೀ, ಹಾಗಾಗಿ ಅವ್ರಿಗೆ ಅದು ರೂಢ ಬಿದ್ದಿರ್ತೈತೆ ಏನೋ. ಸೊ ಎಲ್ಲ ಬಾಂಡೆ ಅದು ಒಗ್ಯಾಣ ಅದು ರೀ, ಒಗ್ಯಾಣೆಲ್ಲ ಒಣ ಹಾಕೀನಿ ಅಲ್ಲಿ ಸಿಲ್ಲಿಸು. ಸೊ ಇವಾಗ ಏನೈತಿ ಇದೆಲ್ಲ ಸ್ವಲ್ಪ ಒತ್ತಿ ಬಿಡ್ತೀನಿ ರೀ ಸ್ವಚ್ಛ ಜಾಗ, ಮತ್ತು ಇಲ್ಲಿಕಂದ್ರೆ ಲೇಟ್ ಆದಂಗೆ ಆಗ್ಬಿಡುತ್ತೆ ಅದಕ್ಕಂತೇಳಿ ಇದೊಂದು ಕೆಲಸ ನೋಡ್ರಿ. ಬಚ್ಚಲ ಮಾಡಿದ್ರೆ ಅಲ್ಲಿದಲ್ಲೇ ಹೋಗ್ಬಿಡುತ್ತೆ, ಹೊರಗೆ ಮಾಡಿದ್ರೆ ಸ್ವಲ್ಪ ಹುಡುಗ್ಬೇಕ್ರಿ ಅಷ್ಟೇ ನೋಡ್ರಿ. ಬಿಸಿಲು ಬೀಳಾತೈತ್ರಿಪ್ಪ ಇವತ್ತು. ಖುಷಿ ಅಂದ್ರೆ ಖುಷಿ ನೋಡ್ರಿ. ಬ್ಯಾಸ್ಗ್ಯಾಗ ಮಳೆ ಬಂದ್ರೆ ಖುಷಿ ಆಗುತ್ತಾ, ಮಳೆಗಾಲದಾಗ ಬಿಸಿಲು ಬಿದ್ರೆ ಖುಷಿ ಆಗುತ್ತಾ, ಚಳಿ ಒಳಗೂ ಸ್ವಲ್ಪ ಬಿಸಿಲು ಕಾಸ್ಕೊಂಡ್ರೆ ಖುಷಿ ಆಗುತ್ತಾ. ಬ್ಯಾಸ್ಗಿನ ದಕ್ಕಸ್ಕೋಬೋದಂತ್ರಿ, ಮಳೆಗಾಲನ ದಕ್ಕಸ್ಕೊಳಕ್ ಆಗಲ್ಲಂತ್ರಿ. ಆ ಥರ ಐತಿ ನೋಡ್ರಿ. ಅಯ್ಯಪ್ಪ, ನೀ ಹುಡುಗ ಬಂದಾನೆ ಎತ್ ಮಾನ್ವಿಕ. ಏ ಅವ್ನಿಗೆ ಬಿಟ್ಟು ಹೋಗಿರೇನ ಈಗ? ಪಿಲ್ಲು ನೀ ಮನೆ ಕುಂದ್ರಿಪ್ಪ, ಹೋಗ್ಬೇಡ ಹೊರಗೆ ನೀನೀಗ. ಕಾಲು ಬ್ಯಾನಾಗೈತಿಲ್ಲ ನಿನಗ? ಕಮ್ಮಿದಲ್ಲ ಬ್ಯಾಡ ಅಂದೆ ನೋಡ್ರಿ ಹೆಂಗೈತಿ ಹುಡುಗರ ಚಟ. ನೀನೇ ಇಲ್ಲ ಆಡು, ತಳಗ್ ಬ್ಯಾಡ, ಇಲ್ಲೇ ಆಡು. ಪಿಲ್ಲೆ ಕಾಲು ಹಾಯಾಗೈತಿಲ್ಲ, ಅವ್ನಿಗೆ ಕಾಲು ಬ್ಯಾನಾಗೈತಿಲ್ಲ. ಎಷ್ಟರ ಚಟ ಇರ್ಬೇಕೀಗ. ಇಲ್ಲೇ ಕುಂತ ಆಡ್ರಿ, ಇಲ್ಲೇ ಆಡ್ರಿ. ಇತ್ತಸ್ ಕೇಳರಿ. ಆ ತಿತ್ತ ಪಾಣಿ ಇಲ್ಲಿ ನೀರು ಚೆಲ್ಲವ್ರಿ, ನೀರು ಹುಡುಕ್ತೀನಿ. ರೇಷನ್ ಅಕ್ಕಿ ಅನ್ನ ಇಟ್ಟು ನೋಡ್ರಿ, ಆಲ್ರೆಡಿ ಅನ್ನನೂ ಕೂಡ ಆಯಿತು. ಸೊ ಹಾಲು ಕಾಸಿದ್ದು ಅದಾವು, ಬೆಳ್ಳುಳ್ಳಿ ಎಲ್ಲ ಸುಲ್ದಿನಿ ರೀ, ಕಡೆಗೆ ತೊಗೊಂಡು ಇಟ್ಕೊಂಡಿನಿ. ರಾಜಗಿರಿ ನೋಡ್ರಿ, ರಾಜಗಿರಿ ಪಲ್ಯ ಮಾಡ್ತೀನಿ ರೀ ಫ್ರೆಂಡ್ಸ ಇವತ್ತು. ಪಲ್ಯಕ್ಕೆ ರಾಜಗಿರಿನ ಎಲ್ಲ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಬಡ ಬಡ ಇಷ್ಟು ರಾಜಗಿರಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡಂಬರ್ರಿ. ಮಳೆ ಬಂದು ನೀರು ನಿಂತಿದ್ದು ನೋಡ್ರಿ, ನೀರು ಹುಡುಗಿನಿ ದಮ್ಮತ್ತಿದಂಗೆ ಆಗೈತಿ ಇಷ್ಟೊತ್ತನ. ಹುಡುಗ್ದಂಗೆಲ್ಲ ಒಳ್ಳೊಳ್ಳೆ ಬಂದವ್ರಿ. ಈ ಕಡೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ನೀರು ಹುಡ್ಕೊಂಡು ಅಲ್ಲಿ ತನಕ ಒಯ್ದು ಮತ್ತು ಅಲ್ಲೆಲ್ಲ ಸ್ವಲ್ಪ ಮೂಲ್ಯಾಗ ಗುಂಪಾಗಿದ್ದು ನೋಡ್ರಿ ಕಸ ಎಲ್ಲ. ಮತ್ತೆ ಆ ಕಡೆ ಮೋರ್ಯಾಗ ಹೋತಂದ್ರೆ ಇದಾಗಂಗಿಲ್ಲ ಅಂತೇಳಿ ಮತ್ತೆ ಆ ಕಡೆ ಸೈಡಿಗೆ ಗುಂಪಿ ಮಾಡೀನಿ ರೀ. ರಾಡ್ ರಾಡ್ ರಾಡಿ ಒಂಥರ ರಾಡಿ ರಾಡಿ ಮಣ್ಣು ಇರ್ತಲ್ರಿ, ಆ ಥರ ನಿಂತಿತ್ತು. ಅಂದ್ರೂ ಮತ್ತೆ ಇಷ್ಟು ನೀರು ಒಳಗೆ ರಿಟರ್ನ್ ಬಂದಂಗೆ ಆಗ್ಯಾವ್ರಿ. ಬಟ್ ಕ್ಲೀನ್ ಅಂತ ಅನ್ಸಕತ್ತಿತ್ತು ಮಳೆಗೆ. ಮೊದಲೆಲ್ಲ ಒಂಥರ ಕೊಪ್ಪಿದ್ದು ನೋಡ್ರಿ, ಹುಡುಗ್ದಂಗೆಲ್ಲ ಇಲ್ಲಿ ಲಘು ಲಘು ಇಲ್ಲಿ ಒಣಗಾಕತ್ತೈತಿ. ಇನ್ನೊಂದು ಟ್ರಿಪ್ ಹುಡುಗ್ಬೇಕು, ಒಮ್ಮೆ ಹೈರಾಣ ಆಗುತ್ತೆ ಅಂತೇಳಿ ಬಿಟ್ಟು ನೋಡ್ರಿ ಫ್ರೆಂಡ್ಸ. ಆಯ್ತು ರೀ, ಇನ್ನೂ ಸ್ವಲ್ಪ ದಿನ ಹುಡುಗೋದಷ್ಟೇ. ಆಮೇಲೆ ಅಲ್ಲಿ ನಮ್ಮ ಮನ್ಯಾಗ ಒಳಗಿಂದ ಒಳಗೆ ಮಾಡ್ಕೊಂಡು ಕುಂದ್ರದ್ರಿ. ಈ ಕಡೆಲ್ಲ ಅಷ್ಟು ಈ ಕಡೆ ಗುಂಪಿ ಮಾಡೇನಿ ರೀ, ಅಲ್ಲೆಲ್ಲ ತೆಗಿಬೇಕು ಒಂದಿನ. ಬಿಸಿಲು ಬಿತ್ತಂದ್ರೆ ಈ ಕಡೆಲ್ಲ ಕಟ್ಗೆ ತೆಗ್ದು ಸೈಡಿಗೆ ಇಟ್ಟು ಅಲ್ಲಿದಿಷ್ಟು ಕಸ ಹುಡ್ಕೊಂಬಿಟ್ನೆ ಅಂದ್ರೆ ಅಲ್ಲಿದೆಲ್ಲ ಕ್ಲೀನಾಗಿ ಹೋಗ್ಬಿಡ್ತೈತೆ ರೀ ಫ್ರೆಂಡ್ಸ. ಇದು ನಾನೇ ಚೀಲ ತುಂಬೇಕ್ರಿ, ಅಲ್ಲಿ ಕಾಣ್ಸಾಕತ್ತೈತೆ ನೋಡ್ರಿ, ಆ ಚೀಲ ತುಂಬಿಡ್ತೀನಿ.
ಸೊ ಡಸ್ಟ್ಬಿನ್ ಅಂದೆಲ್ಲ ಅದ್ರಾಗ ಹಾಕೀನಿ. ಸೊ ಸ್ವಲ್ಪ ಲೇಟಾಗಿ ಬರ್ತೈತೆ ನೋಡ್ರಿ. ಯಾವಂದರೆ ಸ್ನೇಹನ ಬುತ್ತಿ ಚಪಾತಿ ಮಾಡೋಂಥ ಟೈಮ್ದಾಗ ಕಸದ ಗಾಡಿ ಬರ್ತಾ, ಇಲ್ಲಿಕಂದ್ರೆ ಆಕಿನ ಸಾಲಿ ಬಿಡೋ ಟೈಮಿಗೆ ಕಸದ ಗಾಡಿ ಬರ್ತಾ. ಹಂಗಾಗಿ ಅನುಕೂಲ ಆಗಿಲ್ಲ. ಎರಡು ದಿನ ಕಸ ಹಂಗೆ ಕುಂತೈತಿ. ಇನ್ನು ನಾಳೆಗೆ ಅಲ್ಲಿಷ್ಟು ಗುಂಪಿ ಮಾಡಿದ್ದು, ಇಲ್ಲಿಷ್ಟು ಗುಂಪಿ ಮಾಡಿದ್ದು ಅಷ್ಟು ಏನೈತಿ ಒಟ್ಟು ಇದು ಮಾಡೋದ್ರಿ. ಚೀಲದಾಗ ತುಂಬಿ ಕಸದ ಗಾಡಿ ಬರೋಣ ಒಕ್ಕಟ್ಟಿದ್ರೆ ಆಯ್ತು ಅಂತೇಳ್ರಿ. ಸೊ ಅದೆಲ್ಲ ತುಂಬಿಟ್ಟು ಇದು ತೊಳೆದಿದ್ದೆ ನೋಡ್ರಿ ಡಬ್ಬಿ, ಅದಕ್ಕೆ ನೀರು ಬಿಟ್ಟೀನಿ ರೀ. ಅಂದ್ರೆ ಸ್ವಲ್ಪ ಅದು ಇನ್ನೂ ಸ್ವಲ್ಪ ಏನು ಒಳಗೆ ಇದ್ದಿದ್ದು ಅಷ್ಟು ಕಲರು ಕೂಡ ಹೊರಗೆ ಕ್ಲೀನಾಗಿ ಸ್ವಚ್ಛ ಆಗುತ್ತೆ ಅಂತೇಳಿ. ನೀರು ಇದು ಮಾಡಿದರೆ ನೆಂದಿರ್ತೈತಿ ನೋಡ್ರಿ, ಮತ್ತೊಂದು ಸರಿ ಸ್ವಚ್ಛ ಆಗುತ್ತೆ ಅಂತೇಳಿ ಅಷ್ಟೇ ನೋಡ್ರಿ. ಸಂಜೆನೇ ಆಗ್ಬಿಡ್ತೀವಿ ನೋಡ್ರಿ. ಸಂಜೆ ಆದ್ರೆ ಈಗ ಆರು ಗಂಟೆ ಆಗೈತಿ, ಬಟ್ ಅನ್ಸಂಗಿಲ್ಲ ಆರು ಗಂಟೆ ಆಗೈತೆ ಅಂತೇಳಿ. ಯಾಕಂದ್ರೆ ಇನ್ನೂ ಬೆಳಕು ಭಾಳ ಐತಿ. ಈಗ ಬೆಳಕು ಇನ್ನು ಏಳು ಗಂಟೆ ಆದ್ರೆ ಇನ್ನೊಮ್ಮೆ ಎಷ್ಟು ಚಂದ ಬೆಳಕು ಕಾಣಿಸ್ತಿರ್ತೈತಿ ರೀ ಫ್ರೆಂಡ್ಸ. ಮಕ್ಳು ಕೆಳಗಡೆ ಆಟ ಆಡಕ್ಕೆ ಹೋಗ್ಯಾರ. ಪಿಲ್ಯಾಗ ಎಷ್ಟು ಬ್ಯಾಡ ಅಂದ್ರು ಕೇಳಲಾಗೀನಿ, ತಳಗ ಮ್ಯಾಗ ಅಡ್ಡಾಡಕತ್ತಾನ. ಬಟ್ ಹೆಂಗಂದ್ರೆ ಒಬ್ಬನೇ ಇದ್ದ ಮನ್ಯಾಗ ಹೊರಗೆ ಬಿಟ್ಟಿಲ್ಲ ಅಂದ್ರೆ ನಾನು ಸ್ವಲ್ಪ ಅಬ್ಬೊಬ್ರು ಮಾಡೋಣ ಮಮ್ಮೀ ಅಂತಾನ. ಈಗ ಹುಡುಗೊಬ್ಬ ಬಂದ ನೋಡ್ರಿ, ಅವ್ನ ಕಾಲಿನ ಬ್ಯಾನ್ ಹೆಂಗೆ ಮಂಗ ಮಯ ಮಟ್ಟ ಮಯ ಆಗೈತೆ ಗೊತ್ತಿಲ್ಲ. ಈಗ ಎರಡು ಮೂರು ಸರಿ ಆಯ್ತು ತಳಗ ಮ್ಯಾಗ ಮಾಡಾಕತ್ತಾನ. ಸೊ ಮಕ್ಳು ಆಟ ಆಡೋದು ನಾದಿನೊಳಗಿದ್ರೆ ಮರಿತಾರಂತಾರಲ್ರಿ, ಸುಳ್ಳಲ್ಲ ಅದು ನಿಜ. ಹಾಗಾಗಿ ಇಲ್ಲಿ ತಳಗನೇ ಅದನ, ಸ್ನೇಹ ತಳಗಡೆನೇ ಹೋಗ್ಯಾನ ಪಿಲ್ಯ, ಸ್ನೇಹನು ಅಲ್ಲೇ ಅದಾಳ ನೋಡ್ರಿ. ಸೊ ಇವಾಗ ಬಾ ಅಂತ ಕರೆಯಕತ್ತೀನಿ, ಎಷ್ಟೊತ್ತಾತು ಬರ್ರಿ ಬರ್ರಿ ಅಂತೇಳಿ ಬರ್ತೀನಿ ಅಂತ ಅನ್ನಕತ್ತಾರ. ಗಾಳಿ ಅಂತ ಮಸ್ತ್ ಬಿದ್ದೈತಿ, ಮಸ್ತ್ ಬೀಸಕತ್ತೈತ್ರಿ, ಖುಷಿ ಅಂತ ಅನಸ್ತೈತಿ ತಂಗಾಳಿ ಅಂತ. ಈ ಒಂದು ಗಾಳಿಯೊಳಗೆ ಬಿಸಿ ಬಿಸಿ ಚಾಯ್ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರ್ತೈತಿ. ಚಹಾ ಮಾಡ್ಕೋತೀನಿ, ಅದಕ್ಕಿಂತ ಮುಂಚೆಗೆ ಇನ್ನೊಂದು ಕೆಲಸ ಮಾಡ್ತೀನಿ. ಏನು ಮಾಡ್ತೀನಿ ನೋಡೋಣ ಬರ್ರಿ. ಇದು ನೋಡ್ರಿ, ಬ ನಾನು ಮಧ್ಯಾಹ್ನ ರಾಜಗಿರಿ ಪಲ್ಯ ಮಾಡಿದ್ದೀನಿ ರೀ. ಹಾಗೆ ಬೆಳ್ಳುಳ್ಳಿ ಸುಲ್ದಿದ್ದೆ, ಹಾಗೆ ಉಳ್ಳಾಗಡ್ಡಿನೂ ಕಟ್ ಮಾಡಿರುವಂಥದ್ದು ಉಳ್ಳಾಗಡ್ಡಿ ಇತ್ತು. ಎಲ್ಲನೂ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೋಡಿರಿ. ಹಾಗೆ ಒಂದು ಕೊಳತದ ಹಸಿಮೆಣ್ಸಿನ್ಕಾಯಿ ಇತ್ತು ರೀ, ಇದ್ರಾಗ ಕಟ್ ಮಾಡಿ ಹಾಕೀನಿ. ಸೊ ಇದನ್ನೇನೈತಿ ಇವಾಗ ಲೇಯರ್ ಲೇಯರ್ ಮಾಡಿ ಚೀಲದಾಗ ಹಾಕೊಂಬಂತ್ರಿ. ಹಾಗೆ ಇದು ಮೊನ್ನಿದ್ದು ನೋಡಿರಿ, ಬಟಾಟಿದು ಮತ್ತು ಟಮಾಟಿ ಉಳ್ಳಾಗಡ್ಡಿ ಇತ್ತು. ಇದು ಇದನ್ನು ಕೂಡ ಇಲ್ಲಿ ತಂದು ಇಟ್ರೆ ಹಾಕಿದ್ರ ತಂದು ಇಟ್ಟಿನಿ, ನೆನಪೇ ಇಲ್ಲ. ಇದೆರಡನ್ನೂ ಈಗ ಲೇಯರ್ ಮಾಡಂಬರ್ರಿ. ಸೊ ಮೊದಲು ಏನೈತಿ ನೋಡ್ರಿ, ಪ್ಲಾಸ್ಟಿಕ್ ಹಾಳಿ ತೊಗೊಂಡೇನ್ರಿ. ಇಲ್ಲ ಕಮ್ಮ ಆಗೈತಿಲ್ಲ ಕಾಲ, ಇಷ್ಟತನ ಹೊರಗ ಮ್ಯಾಗ ತೆಳಗ ಮಾಡಿ ಮಗನ, ಈಗಿದ್ರ ಮನೆಗೆ ಬರೋಣ ತ್ರಾಸ ಎಲ್ಲ ಹೋಗುತ್ತೆ ನಿಂಗೆ. ಆ ಇಲ್ಲೇ ಆಡ್ರಪ್ಪ ಅಂತಂದ್ರೆ ಕೇಳಿಯ ನೀನು ಆಲ. ಮಮ್ಮಿ ಕುಟ್ಟಾರೇ ಮಾನ್ವಿಕ
मम्मी गेली.
ಕುಟ್ಟಾಗೆಲ್ಲಿ
उद्या चालला मी. आज एक दिवस, उद्या एक दिवस.
ಕುಟ್ಟ ಚಲೋ ತಳಗ ಮಣ್ಣು ಹಾಕಿನ್ರಿ ಒಂದ್ ಲೇಯರ್. ಸೊ ಇದಕ್ಕೇನೈತಿ ಈ ಥರ ಒಂಚೂರು ಕಸ ಹಾಕಮ್ರಿ. ಒತ್ತ ಕಡೆ ಒಮ್ಮೆ ದಪ್ಪಗ ಹಾಕಿದ್ರೆ ಕೊಳೆಯಂಗಿಲ್ಲ ಲಗುಟ, ಅವ್ ಮಣ್ಣಿನ ಕೂಡ ಮಿಕ್ಸ್ ಆಗಂಗ ಹಾಕೋಬೇಕು ನೋಡ್ರಿ.
आमचा आप्पाचं पण काल रात्री पाऊस आलं, गाडी लागली म्हणून सटकीन इथं कानावर पडलं.
ಹ್ಮ್ काय झालं ಅಪ್ಪಲ?
दुखायला नाही, फक्त थोडं कमी झालं.
ಫಕ್ತ ಥೋಡಾ ಕಮ್ಮಿ झाले.
मग अजून लय दुखायला.
ಸೊ ಇವಾಗ ಏನೈತ್ ನೋಡ್ರಿ, ಮಣ್ಣಿನ ಮ್ಯಾಗ ಮತ್ ಮಣ್ಣ್ ಲೇಯರ್ ಹಾಕಿನಿ. ಇದು ಮಣ್ಣಿದ ಏನೈತ್ಲ ಸ್ವಲ್ಪ ಇದು ದಪ್ಪ ಐತ್ರಿ, ಇದನ್ನು ಕೂಡ ಕಸ ಹಾಕಮಂತ.
तुला तुझं पाणी ते वरून मला
ನನಗೊಬ್ರು ಮೊನ್ನೆ ಹಿಂಗೆ ಜಸ್ಟ್ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಯಾವ್ದಾರು ಹೂವಿನ ಗಿಡಗಳು ಹಚ್ರಿ ಅಂತೇಳಿ.
हे माझं आहे, सोड रे ते. हे माझं आहे रे. पाणी येतंय का बघ.
ಬಟ್ ನನಗ ಹೂವಿನ ಗಿಡದಕಿನ ಅದು ಚಲೋ ಬಿಡ್ರಿ, ಹೂವಿನ ಗಿಡ ಏನ್ ಕೆಟ್ಟನಂತಲ್ಲ.
हे सोड रे, माझं एक तर तुला पण हे घेऊन जाता.
ಬಟ್ ಈ ತರ ಮಾಡಿ ಮೊದಲ ನೋಡ್ತೀನಿ ಯಾವ್ದ್ ಹಾಕದಂತೇಳಿ ಇದು ಮಾಡಿಲ್ಲ. ನನಗ ಒಮ್ಮೆ ಅನಸ್ತೈತಿ ಇದಕ್ಕೆ ಏನಾದ್ರು ಹಿಂಗ ಮೆಂತ್ಯ ಪಲ್ಯ, ರಾಜಗಿರಿ, ಆ ಕಿರ್ಸಲಿ ಪಲ್ಯ, ಆಮೇಲೆ ಪಾಲಕ್ ಪಲ್ಯ ರೀ. ಪಾಲಕ್ ಪಲ್ಯ ನೀವು ಕಟ್ ಮಾಡಿ ಯೂಸ್ ಮಾಡ್ದಂಗೆಲ್ಲ ಹಂಗೆ ಬರ್ತಾನೆ ಇರ್ತೈತ್ರಿ ಅದು, ಅದೇನು ಇದು ಆಗಂಗಿಲ್ಲ. ಒಂದ ಸರಿ ಕಟ್ ಮಾಡಾನ ಏನ್ ವೇಸ್ಟ್ ಆಗಲ್ಲ ಅದು. ಸೊ ಅದು ತಿಂಗಳದಾಗ ಒಮ್ಮೆ ಅಂತ್ರಿ. ಈಗ ಮೆಂತ್ಯ ಪಲ್ಯ ಅಂತೂ ಒಂದ್ ತಿಂಗಳಿಗೆ ಬರ್ತೈತ್ರಿ. ತಿಂಗಳಿಗೆ ಒಂದ್ ಸೂಡ ಆತಂದ್ರುನು ನೀವ ಆ ಮನ್ಯಾಗ ಮಾಡ್ಕೊಂಡು ಬೆಳ್ಕೊಂಡು ಅದು ಒಂದಿನ ಪಲ್ಯರ ಮಾಡ್ರಿ, ಇಲ್ಲ ನೀವು ಕಚ್ಚಾರ ತಿನ್ರಿ. ಆ ಒಂಥರ ಹಿಂಗ ಉಳ್ಳಾಗಡ್ಡಿ, ಟಮಾಟಿ ಮತ್ ಮೆಂತ್ಯ ಪಲ್ಯ ಕಟ್ ಮಾಡಿ ಹಂಗೆ ಇರೋ ತಿನ್ಬೋದು. ಅದು ನಾವು ಮನ್ಯಾಗ ಬೆಳ್ದಂತ ಖುಷಿನೇ ಬೇರೆ ರೀ. ಏನ್ ಹತ್ತ್ ರೂಪಾಯಿ ಐದ್ ರೂಪಾಯಿ ಒಂದೊಂದ್ ಸೂಡ್ ಆಗಿರ್ತಾವ ಅಂತಪ್ರಿ. ಏನ್ ಮೆಂತ್ಯ ಕೊತ್ತಂಬರಿ ಒಂದೊಂದ್ ದಿನ ಎರಡ್ ಒಂದೊಂದ್ ಸರಿ ಎರಡ್ ಎರಡ್ ರೂಪಾಯಿ ಸೂಡ್ ಆಗಿರ್ತಾವ ಅಂತಾರ. ಸೊ ಅದು ಎಷ್ಟೇ ಇರ್ಲಕ್ ರೊಕ್ಕ, ಬಟ್ ಅದು ನಾವು ಮನ್ಯಾಗನೆ ಮಾಡ್ಕೊಂಡು ನಮ್ ಕಣ್ ಮುಂದೆನೆ ನಾವ್ ಬೆಳೆಸಿ ಅದು ಒಂದಿನ ಯೂಸ್ ಮಾಡಿ ತಿನ್ನೋದ್ರ ಖುಷಿನೇ ಬ್ಯಾರೆ ಇರ್ತೈತ್ರಿ. ಹೂಗಳು ಅಂತಂದ್ರ ಇವಾಗ ಹೂಗಳು ಬಿ ರೊಕ್ಕ ಕೊಟ್ರ ಸಿಗಂಗಿಲ್ಲ ಏನ್ರಿ, ರೊಕ್ಕ ಕೊಟ್ಟಂತಂದ್ರ ಹೂನು ಸಿಗ್ತಾವ. ಸೊ ಹಾಗಾಗಿ ಹೂವಿನ್ಕಿನ ಇಂಥವೇ ಹಾಕೋಬೇಕ ಅಂತ ಪ್ಲಾನಿಂಗ್ ಐತಿ, ನೋಡೋಣ ಅಂತ.
ए कचरा काढते.
ಈಗ ಅನ್ಕತಾನೆ ಇಲ್ಲಿ ಇಷ್ಟು ಆರ್ಗಾನಿಕ್ ಆಗಿ ಮಣ್ಣನ್ನ ಮೊದಲ ಗೊಬ್ಬರನ ರೆಡಿ ಮಾಡ್ಕೊಳಮ್ಮ. ಆರ್ಗಾನಿಕ್ ಗೊಬ್ಬರ ಅಂತ ಹೇಳ್ಬೋದು ನೋಡ್ರಿ. ಇದನ್ನ ತೊಳೆಯಕ್ ಹಾಕ್ಬಿಡ್ತೀನಿ. ಸೊ ಇದಕ್ಕ ಇನ್ನೊಂದ್ ಲೇಯರ ಮಣ್ಣ್ ಹಾಕ್ತೀನಿ ನೋಡ್ರಿ. ಈ ತರ ಓಪನ್ ಬಕೆಟ್ನಾಗ ಇಟ್ಕೊಂಡ್ವಿ ಅಂದ್ರ ನಮಗ್ ಪಟಕನ ಲೇಯರ್ಗಳು ಮಾಡಾಕ ಬಾಳ ಅನುಕೂಲ ಆಗತ್ರಿ. ಈಗ ಆಲ್ರೆಡಿ ಇದ್ರಾಗ ಒಂದು, ಅದ್ರಾಗ ಒಂದು, ಅದ್ರಾಗ ಒಂದು ಮೂರು ಆ ಚೀಲದಾಗ ಆಗೇತಿ ಗೊಬ್ಬರದ ತಯಾರಿ. ಈಗ ಇದೊಂದ್ ಚೀಲ ನೋಡ್ರಿ. ಈಗಂದ್ರ ಲಗುಟ್ ಕೊಳಿತೈತ್ರಿ, ಯಾಕಂದ್ರ ಮುಚ್ಚಿಟ್ಬಿಡ್ಬೇಕು. ಬಾಯಿ ಮುಚ್ಚಿಟ್ವಿ ಅಂದ್ರ ಲಗುಟ್ ಕೊಳಿತೈತಿ, ವಾಸನಿ ಬರಂಗಿಲ್ಲ. ನೀವು ಈ ತರ ಆರಾಮ್ಸೆ ಮನ್ಯಾಗನು ಇಟ್ಕೋಬಹುದು ಫ್ರೆಂಡ್ಸ ನೀವು. ಇದೇನೈತಿ ಈ ತರ ಮುಚ್ಚಿಟ್ಬಿಡ್ತೀನ್ರಿ. ಈಗ ಮತ್ ನಾಳೆ ನಾಡ್ದು ಏನ್ರ ಕಾಯಿಪಲ್ಲೆ ಸಿಕ್ತಂದ್ರ ಅದಕ್ಕೆ ಲೇಯರ್ ಮಾಡಿ ಮತ್ ಹಾಕಾಕ್ ಬರ್ತೈತಿ. ಕಟ್ಟಿಡ್ತೀನಂತ.
ಇಲ್ಲಿ ನೋಡ್ರಿ, ಇದು ಚಾಕ್ಲೇಟ್ ಡಬ್ಬಿ ರೀ, ಇದು ಡಿ ಮಾಡೋ ತಂದಿರುವಂಥದ್ದು. ಇದ್ರೊಳಗೆ ಮೊನ್ನೆನೇ ಮಣ್ಣು ಹಾಕಿಟ್ಟಿದ್ದೆ ನಾನು, ಏನಾದರೂ ಇದ್ರೊಳಗೆ ಹಾಕ್ಬೇಕಂತೇಳಿ. ಸೊ ಇದು ಆಲ್ರೆಡಿ ಇದು ಒಂದು ತಿಂಗಳನೇ ಸಮೀಪ ಆಗಕ್ಕೆ ಬಂತ್ರಿ. ಇದ್ರೊಳಗೆ ಲೇಯರ್ ಲೇಯರ್ ಮಾಡಿ ಹಾಕಿದ್ದೆ ರೀ ನಾನು. ಆಲ್ರೆಡಿ ಇದು ಆರ್ಗ್ಯಾನಿಕ್ ಗೊಬ್ಬರ ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ. ಕಾಯಿಪಲ್ಲೆ ಅದೆಲ್ಲನೂ ಹಾಕಿದ್ವಿ ನೋಡ್ರಿ, ಎಲ್ಲನೂ ಕೊಳತೈತ್ರಿ ಇದು. ಮತ್ತು ಮಣ್ಣು ಇದು ಎಷ್ಟು ಮೆತ್ತಗಾಗೈತಿ ನೋಡ್ತಿರ್ಬೋದು ನೀವು, ಕೈಲೇನೆ ಮಣ್ಣು ಮೆತ್ತಗಾಗೈತಿ ನೋಡ್ರಿ. ಇದು ಚೆನ್ನಾಗಿ ಆಗೈತಿ ಮತ್ತು ಉದುರು ಉದುರು ಅಂತ ಆಗೈತಿ. ಸೊ ಇದಕ್ಕೇನೈತಿ ಈ ಥರ ಮಣ್ಣು ಹಾಕೀನಿ ರೀ, ಅದು ಆರ್ಗ್ಯಾನಿಕ್ ಮಣ್ಣು ಹಾಕೀನಿ. ಇದಕ್ಕೇನೈತಿ ನೋಡ್ರಿ, ಈಗ ನಾವು ಇದನ್ನ ಹಾಕೊಂಬಂತ್ರಿ ಫ್ರೆಂಡ್ಸ, ಮೆಂತೆ ರೀ, ಮೆಂತೆ ಹಾಕೊಂಬಂತ್ರಿ. ಭಾಳ ದಿನ ಆಗೈತಿ ಇವು ಮೆಂತೆ ಬರ್ತಾವ್ರಿ. ನಾ ಮೊನ್ನೆ ಕೊತ್ತಂಬರಿ ಹಾಕಿದ್ದೆ ರೀ, ಕೊತ್ತಂಬರಿ ಏನು ಫಾಲ್ಟ್ ಆಗಿತ್ತು ಏನೋ ಗೊತ್ತಿಲ್ಲ, ಬಟ್ ಕೊತ್ತಂಬರಿ ಅಂತೂ ಬರಲೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಇಡೀ ಇಡಿಯಾಗಿ ಮೆಂತೆನೇ ಹಾಕಮಂತ್ರಿ. ಮೆಂತೆ ಲಗೂಟ್ ಬರ್ತಾವ. ಆಲ್ರೆಡಿ ನಾನೊಂದು ಎರಡು ಸರಿ ಮೆಂತೆ ಹಾಕಿದ್ದೆ, ಚೆನ್ನಾಗಿ ಬಂದಿದ್ವು ಫ್ರೆಂಡ್ಸ. ಖುಷಿ ರೀ ಅದೊಂದೇನು. ಇಷ್ಟು ದಿನದೊಳಗೆ ತುಂಬಾ ಮಾಡ್ಬೋದಾಗಿತ್ತು. ಇಲ್ಲಿ ಓಪನ್ ಜಾಗ ಇತ್ತು, ಮತ್ತು ನಾನು ಸಿಂಗಲ್ಲೇ ಇರ್ತಿದ್ದಿಲ್ಲಿ, ನಾನೇ ಓನರ್ ಥರ ಇಲ್ಲಿ ಲೈಫ್ ಲೀಡ್ ಮಾಡ್ತಿದ್ದೆ. ಬಟ್ ಈ ಥರ ಎಲ್ಲ ಐಡಿಯಾ ಅವಾಗ ಭಾಳ ಬರಲಿಲ್ಲ ರೀ, ನಾನು ಮಾಡಿದ್ದೆ ನಾನು. ಬಟ್ ಇದು ಆರ್ಗ್ಯಾನಿಕ್ ಮಣ್ಣಿಂದು ಐಡಿಯಾ ನನಗೆ ಅಷ್ಟೊಂದೇನು ತಲೆಯಾಗ ಬರಲಿಲ್ಲ ರೀ. ಸೊ ಹಾಗಾಗಿ ಇವಾಗ ಹೋಗುವಾಗ ಎಲ್ಲ ಗೊತ್ತಾಗ್ತದೆ ನೋಡ್ರಿ, ಆ ಕಡೆ ನಮ್ಮ ಮನೆ ಕಡೆ ಹೋಗಾಗ ಇಲ್ಲಿನೇ ಅದು ಮಾಡ್ಬೋದಾಗಿತ್ತು, ಇದು ಮಾಡ್ಬೋದಾಗಿತ್ತು ಅಂತೇಳಿ. ಸೊ ಪರವಾಗಿಲ್ಲ, ಅಲ್ಲಿನೂ ಮಾಡೋಕೆ ಅವಕಾಶ ಮಾಡ್ಕೊತೀನಿ ರೀ ನಾನು, ಬಿಡಲ್ಲ. ಸೊ ಈ ಡಬ್ಬ್ಯಾಗೂ ಕೂಡ ಮೆಂತ್ಯ ಹಾಕಮಂತ್ರಿ. ಇವಾಗ ಇನ್ನೂ ನಮ್ಮ ದಿನ ಹದಿನೈದು ದಿನ ಟೈಮ್ ಐತಿ ಓಪ್ಲಿಂಗ್ ಮಾಡೋಕೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಬರ್ತೈತ್ರಿ ಫ್ರೆಂಡ್ಸ. ಇದು ಮಳೆಗಾಲ ನೋಡ್ರಿ, ಹಾಗಾಗಿ ಮೆಂತ್ಯದೇನು ಇದು ಇಲ್ರಿ ರೀ, ಚೆನ್ನಾಗಿ ಲಘುಟನೆ ಬರ್ತೈತ್ರಿ ಅದು. ಸೊ ಈ ಥರ ಎಲ್ಲ ಹಾಕನ್ರಿ ಇಡೀ ಇಡೀ ಹಾಕಿ. ಇದು ನಾವು ಫುಲ್ಲ ದೊಡ್ಡದಾಗಿ ಆಗೋವರೆಗೂ ಬಿಡದೇ ಇದ್ರೂ ಮೊಳಕೆ ಒಡೆದು ದ್ವಿದಳ ಅಂತ ಬರ್ತಾವೆ ನೋಡ್ರಿ, ಎರಡು ದಳ ಅಂತ ಬರ್ತಾವಲ್ರಿ, ಅದನ್ನು ಬೊಡ್ಡೆ ದರ್ಸಲ್ಲೇ ಕ್ಲೀನಾಗಿ ತೊಳ್ಕೊಂಡು ಕೂಡ ನಾವು ಹಾಗೆ ಕಚ್ಚಾ ತಿನ್ಬೋದು, ಮಕ್ಳಿಗೂ ಕೊಡ್ಬೋದು, ನಾವೂ ತಿನ್ಬೋದು ನೋಡ್ರಿ. ಈ ಥರ ಏನು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋಂಥ ಮಣ್ಣು ಏನೈತೆ ನೋಡ್ರಿ, ಅದನ್ನ ಇದ್ರ ಮ್ಯಾಗ ಒಂದು ಲೇಯರ್ ಹಾಕ್ಬಿಡಮಂತ್ರಿ ಸದ್ಯಕ್ಕೆ. ಸೊ ಇದ್ರ ಬೆಳವಣಿಗೆ ನೋಡ್ತಿರ್ತೀರಿ ನೀವು ಕೂಡ ವಿಡಿಯೋದಾಗ ಅದೆಲ್ಲ. ಸ್ವಲ್ಪ ತೆಳುವಾಗಿನೇ ಹಾಕಮಂತ್ರಿ, ತೀರಾ ಏನು ದಪ್ಪದೇನು ಬೇಡ, ಲೈಟಾಗಿನೇ ಹಾಕೊಳಮಂತ ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೊಳಮ್ರಿ, ತೀರಾ ಒತ್ತಿನೂ ಒತ್ತೋದು ಬೇಡ. ಇದೆಲ್ಲ ಬೀಜದೆಲ್ಲ ಒಳಗಡೆನೇ ಇದು ಆಗ್ಬೇಕು, ಆ ಥರ ಕವರ್ ಆಯ್ತು ನೋಡ್ರಿ, ಎಲ್ಲ ಒಳಗಡೆಯಿಂದ ಎಲ್ಲ ಕವರ್ ಆಯ್ತು. ಸ್ವಲ್ಪ ನೀರು ಹಾಕೋಣ, ಇನ್ನೊಂದು ಸ್ವಲ್ಪ ಒಳಗಡೆ ಹೋಗುತ್ತಲ್ರಿ ಮಣ್ಣದು. ಸೊ ಹಾಗಾಗಿ ಈ ಥರ ನೀಟಾಗಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಇದ್ರದ್ದು ಕೆಲಸ. ಇದೇ ಇದಕ್ಕೂ ಅದೇ ಥರನೇ ಮಾಡ್ಕೋತೀನಿ ರೀ. ಸೊ ಈ ಥರ ತೆಳ್ಳಗೆ ಹರಡ್ಕೊಂಬಿಡಮಂತೆ ಎಲ್ಲನೂ.
ತೆಳ್ಳಗೆ ಹರಡ್ಕೊಂಡ್ವಪ್ಪ ಅಂದ್ರೆ ಚೆನ್ನಾಗಿ ಒಂದೇ ಸೌನ ಬರ್ತಾವ್ರಿ ಅಷ್ಟು. ಒಂದು ಕಡೆ ದಪ್ಪ ಒಂದು ಕಡೆ ತೆಳಗೆ ಮಾಡಿದ್ವಿ ಅಂದ್ರೆ ಮೊದಲು ಸ್ವಲ್ಪ ಗಿಡಗಳು ಹಿಂದೆ ಮುಂದೆ ಬಂದುಬಿಡ್ತಾವೆ ಮೆಂತ್ಯ ಗಿಡ. ಅದಕ್ಕಂತೇಳಿ ಈ ಥರ ನೀಟಾಗಿ ಹಾಕೊಂಬಿಡಮ್. ಏ ಯಾಕ್ರೋ
काय नाही ग, किती रडका लागली आहे.
ಆ
हा?
ಗಜ್ ಬೇಕಾ ನಿಮ್ಗೆ?
किती रडका लागली आहे? किती रडकाय लागली आणि शिशी करायला लागली आहे.
ಸ್ವಲ್ಪ ಕೈ ಎಲ್ಲ ಇದು ಆಗ್ತದ್ರಿ, ಬಟ್ ಪರವಾಗಿಲ್ಲ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ. ಹ್ಞೂ ಹ್ಞೂ ಹೌದಿಲ್ರಿ. ಹೊಲ್ದಾಗ ಎಲ್ಲರೂ ಈ ಥರ ಕೆಲಸ ಮಾಡಿದ್ರೇ ನಮ್ಗೆ ನಾವು ರೊಕ್ಕ ಕೊಟ್ಟು ತರ್ಬೋದು. ಬಟ್ ಆದ್ರೆ ರೊಕ್ಕ ಕೊಟ್ಟು ತರ್ತೀವಂದ್ರೆ ಅದು ಎಲ್ಲಿಂದ ಬರುತ್ತೆ ರೀ? ರೈತರು ಮಾಡಿದ ಮ್ಯಾಗೆ ಬರ್ತದಲ್ರಿ. ರೈತರು ಈ ಥರ ಕಷ್ಟಪಟ್ಟದಕ್ಕೇ ನಾವು ಹೋಗಿ ಆರಾಮ್ಸೆ ಮಾರ್ಕೆಟ್ಗೆ ಹೋಗಿ ಮತ್ತು ಎಲ್ಲಿ ಚಲೋ ಇರ್ತಾವೆ, ಎಲ್ಲಿ ಚಂದ ಇರ್ತಾವೆ ಅದನ್ನ ನೋಡಿ ನಾವು ತರೋಕ್ಕಾಗುತ್ತೆ. ಇಲ್ಲಿಗೆ ನಮಗೆಲ್ಲಾಗುತ್ತೆ ಹೇಳ್ರಿ. ಸೊ ಇದನ್ನು ಮುಚ್ಚಿಬಿಡಮ್ರಿ ಚಂದಾಗ ಮತ್ತು ಒಳ್ಳೆ. ಸೊ ಇವಾಗ ಏನು ಮಾಡ್ಯಮ್ಮ ಅಂತಂದ್ರೆ ಇದಿಷ್ಟು ಉಳ್ಕೋತು ನೋಡಿರಿ. ಸೊ ಇದಕ್ಕೇನೈತಿ ಈಗ ಚಿಮುಕ್ ನೀರು ಹೊಡಿತೀನಿ ರೀ. ಚಿಮುಕ್ ನೀರು ಹೊಡೆದ್ಬಿಟ್ನಂದ್ರೆ ನಡೀತದೆ ನೋಡಿರಿ. ಮೆಂತ್ಯ ಭಾಳ ಚಲೋ ರೀ ಫ್ರೆಂಡ್ಸ. ಮನ್ಯಾಗನೇ ನಮ್ಮ ಕಣ್ಣು ಮುಂದೆನೇ ಅದು ದಿನ ನಾವು ಹೊರಗಡೆ ನಾಲ್ಕು ಸುಳ್ಳು ರೊಕ್ಕ ಕೊಟ್ಟು ತರ್ತೀವಿ, ಎರಡು ರೂಪಾಯ್ಕೊಂದು ಐದು ರೂಪಾಯ್ಕೊಂದು ಫ್ರೀಯಾಗಿ ಸಿಕ್ಕರೂ ಪರವಾಗಿಲ್ಲ. ಅದಕ್ಕಿಂತ ಈ ಥರ ನಾವೇನು ಮನ್ಯಾಗ ಮಾಡ್ಕೊಂಡಿರ್ತೀವಿ ನೋಡ್ರಿ, ಇದ್ರ ಖುಷಿನೇ ಭಾಳ ಕೊಡ್ತೈತಿ. ಸೊ ಇದ್ರ ಕೆಲಸ ಮುಗೀತ್ರಿ ಈಗ. ಸೊ ಫ್ರೆಂಡ್ಸ, ನೋಡ್ಕೊಂಬಂದ್ರಲ್ಲ ಇವತ್ತಿನ ದಿನದ ರೂಟೀನ ಯಾವ ಥರ ಇತ್ತು ಅಂತ ಹೇಳ್ಕೇಸಿ. ಸಿಂಪಲ್ ಆಗಿರುವಂಥ ರೂಟೀನ್ ನೋಡ್ರಿ ನಂದು. ಬೇರೆ ಏನು ಜಾಸ್ತಿ ಏನೂ ಶೇರ್ ಮಾಡ್ಕೊಳಕ್ಕೆ ನನಗೆ ಆಗಂಗಿಲ್ಲ. ನಂದು ಏನೈತೆ ಲೈಫ್ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದ್ರೊಳಗನೆ ಸ್ವಲ್ಪ ಚೇಂಜ್ ಚೇಂಜ್ ಮಾಡಿ ಹಾಕ್ತಾ ಇರ್ತೀನಿ. ಅದು ನೋಡಿ ಇಷ್ಟೊತ್ತನ ಖುಷಿಯಿಂದ ನೋಡಿ ಯಾರೆಲ್ಲ ಎಂಜಾಯ್ ಮಾಡಿದ್ರಿ ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ದು ರಿಯಲ್ ಆಗಿರುವಂಥ ಲೈಫ್ ಸ್ಟೈಲ್ ಇರ್ತದೆ ರೀ. ಯಾವುದೇ ಲಾಗರ್ ಆಗಿರ್ಬೋದಾ, ನಮ್ಮ ಜೀವನದ ಒಂದು ಬೇಕು ಬೇಡಗಳನ್ನು, ಕಷ್ಟ ಸುಖಗಳನ್ನು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊತಿರ್ತೀವಿ. ಸೊ ಹಾಗಾಗಿ ಎಲ್ಲರೂ ಸಪೋರ್ಟ ಜಾಸ್ತಿ ಕೊಡ್ತೀರೇನ ಅನ್ನೋದೊಂದು ಭರವಸೆ ಜಾಸ್ತಿ ನನಗೆ. ಇಷ್ಟು ಹೇಳ್ತಾ ಮತ್ತು ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋದೊಳಗೆ. ಮತ್ತೆ ಸಿಗೋಣ ನೆಕ್ಸ್ಟ್ ಇದೇ ಥರ ಹೊಸ ಲಾಗ್ದೊಳಗೆ. ಮಳೆ ಅಂತೂ ಜಿಟಿ ಜಿಟಿ ಚಾಲು ಆಯ್ತು ನೋಡ್ರಿ. ಮತ್ತೆ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್.